ಪುತ್ತೂರು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ನಗರ Congress ಅಧ್ಯಕ್ಷರಾದ ಎಚ್ ಮಹಮ್ಮದ್ ಆಲಿ ಅವರು, ಜನಾರ್ದನ ಪೂಜಾರಿ ಅವರದ್ದು ನಾರಾಯಣ ಗುರುಗಳ ಸಿದ್ಧಾಂತವಾಗಬೇಕಿತ್ತು, ಸಾವರ್ಕರ್ ಸಿದ್ಧಾಂತವಲ್ಲ ಎಂದು ಪ್ರಶ್ನೆ ಮಾಡಿದ ವಿಚಾರವನ್ನು ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆಂದು ಬಿಂಬಿಸುವ ಕಾರ್ಯ ಮಾಡಲಾಗುತ್ತಿದೆ. ಧರ್ಮಸ್ಥಳದಲ್ಲಿ ಬುರುಡೆ ಅಗೆಯುವಾಗ BJP ಯವರ ಬುರುಡೆಗೆ ಪೆಟ್ಟಾಗಿದೆ. ಬುರುಡೆ ಬಿಡುವುದೇ BJP ಯ ಕೆಲಸವಾಗಿದ್ದು, ರಾಜಕೀಯ ವಿರೋಧಿಗಳ ಸುಪಾರಿಯ ಹಿನ್ನೆಲೆಯಲ್ಲಿ BJP ಮಾತನಾಡಿದ್ದಾರೆ ಎಂದು ಹೇಳಿದರು. ನಾರಾಯಣ ಗುರುಗಳ ಸಿದ್ಧಾಂತವ ಎಂದು ಕೇಳಿದ ತಕ್ಷಣ ಅವರಿಗೆ ಅವಮಾನ ಹೇಗಾಗುತ್ತದೆ? ಸುಳ್ಳುಗಳೇ BJP ಯವರ ಬಂಡವಾಳವಾಗಿದೆ. ವಿಚಾರವನ್ನು ತಿರುಚಿ ಹೇಳಿಕೊಂಡು ರಾಜಕಾರಣ ಮಾಡುವುದು ಜಾಯಮಾನವಾಗಿದೆ. ಜವಾಬ್ದಾರಿಯುತ ಶಾಸಕರು ತಿರುಚಿ ಆರೋಪ ಮಾಡುವ ಮೂಲಕ ಸಮುದಾಯವನ್ನು ಎತ್ತಿಕಟ್ಟುವುದಕ್ಕೆ ಮುಂದಾಗಿದ್ದಾರೆ. BJP ಯವರು ನಾರಾಯಣ ಗುರುಗಳ ಸಿದ್ಧಾಂತವನ್ನು, ಆದರ್ಶವನ್ನು ಒಪ್ಪುತ್ತೀರಾ? ಇತಿಹಾಸವನ್ನು ಕೆದಕಿದರೆ ಇದೇ BJP ನಾಯಕರು ಮತ್ತು ಪಕ್ಷ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದೆ. ನಾರಾಯಣ ಗುರುಗಳ ಹೆಸರನ್ನು ಪಠ್ಯಪುಸ್ತಕದಿಂದ ತೆಗೆಸಿದ್ದು, ಟ್ಯಾಬ್ಲೋವನ್ನು ಗಣರಾಜ್ಯೋತ್ಸವದಲ್ಲಿ ತಿರಸ್ಕಾರ ಮಾಡಿರುವುದು ಇದೇ BJP ಯವರು ಎನ್ನುವುದು ತಿಳಿದುಕೊಳ್ಳಬೇಕಾಗಿದೆ. ನಾರಾಯಣ ಗುರುಗಳ ವಿಚಾರವನ್ನು ಬೇಕಾದರೆ BJP ಗರಿಗೆ ಪಾಠ ಮಾಡುವೆ, ಹೇಳಿಕೆಗಳನ್ನು ತಿರುಚುವುದು ಬೇಡ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಾರಾಯಣ ಗುರುಗಳಂತ ಸಿದ್ಧಾಂತವನ್ನು ನೀವು ಒಪ್ತೀರಾ? ಅವರ ಆದರ್ಶವನ್ನು ನೀವು ಒಪ್ತೀರಾ? ಇಡೀ ಇತಿಹಾಸ ನೋಡಿದಾಗ ನಾರಾಯಣ ಗುರುಗಳು ಹೋರಾಟ ಮಾಡದೆ ಇವರ ಮನುಸ್ಮೃತಿ ಸಿದ್ಧಾಂತದ ವಿರುದ್ಧ. ಅವರ ಇತಿಹಾಸ ಇದೆ. ಮತ್ತೊಬ್ಬರು ನಿನ್ನ ಒಬ್ಬರು ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ್ದಾರೆ, ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರು ಯಾರು? ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರಿಗೆ ಏನು ಗೊತ್ತಿದೆ? ನಾರಾಯಣ ಗುರುಗಳ ಬಗ್ಗೆ ನನಗೆ ಗೊತ್ತಿದೆ ಸ್ವಾಮಿ, ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಓದಿದ್ದೇನೆ. ನಿಮಗೆ ನಾರಾಯಣ ಗುರುಗಳ ಬಗ್ಗೆ ಗೊತ್ತಿಲ್ಲ, ಅವರ ಆ ತತ್ವ ಏನು, ಅವರ ಸಂದೇಶ ಏನು, ಅವರ ಸಿದ್ಧಾಂತ ನಿಮಗೆ ಗೊತ್ತಿಲ್ಲ. ಇವತ್ತು ಒಂದು ವೇಳೆ ಇಡೀ ಅವರ ಇತಿಹಾಸ ತೆಗೆದು ನೋಡಿದರೆ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ರೆ ಇದೇ BJP ನಾಯಕರು ಮತ್ತು BJP ಪಕ್ಷ.
ಈ ವೇಳೆ ಹಿರಿಯರಾದ ಮೌರಿಸ್ ಮಸ್ಕರೇನಸ್, ನಗರ Congress ಪ್ರಧಾನ ಕಾರ್ಯದರ್ಶಿ ವಿಕ್ಟರ್ ಪಾಯಸ್, ಉಪಾಧ್ಯಕ್ಷ ಸುರೇಶ್ ಪೂಜಾರಿ ಮೊಟ್ಟೆತಡ್ಕ, ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಾತಿಶಾ ಅಳಕೆಮಜಲ್ ಮತ್ತಿತರರು ಉಪಸ್ಥಿತರಿದ್ದರು.